ದೌರ್ಜನ್ಯವಾಗಿ ಅಂಗಡಿ ಎತ್ತು ಅಂತ ನೂರು ಇನ್ನೂರು ಮುನ್ನೂರು ಚಿಕ್ಕ ಚಿಕ್ಕ ಅಂಗಡಿಗಳನ್ನೂರು ಮಾಮೂಲಿ ಯಾವ ರೂಪಾಯಿ

ారా నిన్న డబ్బులు ఇచ్చినారా ఇప్పుడు ఇప్పుడు వచ్చినారా నైట్ గంటల వచ్చి నూట యాభై తీసుకున్నారా మన నిన్న ఇచ్చినారా ఈ పోరాజు రాత్రి ఎంత వచ్చినారా ఇదే

ఇదే ఫస్ట్ వచ్చిన పోయినాడు వచ్చినా మంగళూరు మీరు మీరు కూడా తీసుకున్నారా మీ దగ్గర కూడా తీసుకున్నారా ఎత్తిచ్చినారు మీరు ఇప్పుడు బిల్ అంతా ఇచ్చినారా మీకు కూడా ನನ್ನ ಹೆಸರು ಶ್ರೀರಾಮತ್ತ ಅಂತ ನಾನು ಈ ಹಿಂದೆ ಎರಡು ವರ್ಷ ಈ ಟೆಂಡರ್ ಅನ್ನು ನಾನು ಬೀದಿ ಬದಿ ವ್ಯಾಪಾರ ಟೆಂಡರ್ ಅನ್ನು ನಾನು ಕೊಡ್ತಿದ್ದೆ ಜಾತ್ರೆಯಲ್ಲಿ ಜಾತ್ರೆಯಲ್ಲಿ ಪಂಚಾಯತಿ ದರ ಇಂದ ನಾನು ಪಟ್ಟಿ ಏನಿದೆಯೋ ಪಟ್ಟಿಗೆ ಬಿಲ್ ಹಾಕಿಕೊಂಡು ಬಿಲ್ ರೆಸಿಪ್ಟ ಕೊಟ್ಟು ಆ ಬಿಲ್ಲಿ ದರೆಯಿಂದ ಪಟ್ಟಿ ಲೆಕ್ಕಾಚಾರದಿಂದ ನಾನು ತಗೊಂಡು ಹೋಗಿರುವಂತ ವ್ಯಕ್ತಿ ದೌರ್ಜನ್ಯವಾಗ ಈ ರಸ ಪಂಚಾಯತಿ ದರ ಬಂದಿಟ್ಟು ಫುಟ್ಪಾತ್ ಅಂಗಡಿಗೆ ಮೂವತ್ತು ರೂಪಾಯಿ ದರ ಫಿಕ್ಸ್ ಇರೋದು ಇವ್ರಿಗೆ ರಿಯಾಯತಿಲ್ಲಲ್ಲಿ ಇಲ್ದಿರ ದೌರ್ಜನ್ಯವಾಗಿ ಅಂಗಡಿ ಎತ್ತು ಅಂತ ನೂರು ಇನ್ನೂರು ಮುನ್ನೂರು ಚಿಕ್ಕ ಚಿಕ್ಕ ಅಂಗಡಿಗಳನ್ನ ಫೈವ್ ಪಾಯಿಂಟ್ ಫೈವ್ ಕೂಡ ಇರೋಲ್ಲ ತ್ರೀ ಪಾಯಿಂಟ್ ತ್ರೀ ಇರೋ ಇರಲ್ಲ ಸ್ಕೋರ್ ಫೀಟ್ ಅಷ್ಟು ಹಂಗ ಅಂಗಡಿಗೆ ಅವರು ಈ ಕೈ ಕೆಲಸ ಮಾಡೋರು ಅಂತ ಅವರು ಕೈ ಕೆಲ್ಸಕ್ಕೆ ಮಾಡೋರ ಜೊತೆಗೆ ಗೌರ್ಮೆಂಟ್ ರೂಲ್ಸ್ ಅಲ್ಲಿ ಟ್ಯಾಕ್ಸ್ ಕಟ್ಟಂಗೇ ಇಲ್ಲ ಹಾಗೂ ಜಾತ್ರೆಯಲ್ಲಿ ಏನೋ ಬಂದಿದ್ದಾರೆ ಅವರು ನನ್ನ ಸಂಪಾದನೆ ಮಾಡ್ತಾರೆ ಇವರು ತಗೊಂಬೋದು ಒಂದು ಮೂವತ್ತು ರೂಪಾಯಿ ಹತ್ತು ರೂಪಾಯಿ ಜಾತ್ರೆಗೋಸ್ಕರ ಜಸ್ಟ್ ತಗೋ ಇಲ್ಲ ಅಂತ ಏನು ಇಲ್ಲ ಅದು ಬಿಟ್ಟು ದೌರ್ಜನ್ಯವಾಗಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ದೌರ್ಜನ್ಯವಾಗಿ ಈ ಜಾತ್ರೆಯಲ್ಲಿ ನಮ್ಮ ಊರು ಜಾತ್ರೆಯಲ್ಲಿ ನಾವು ಅವಮಾನ ಮಾಡಿ ಅಂಗಡಿಗಳವರಿಗೆ ದೌರ್ಜನ್ಯ ಮಾಡಿ ಗಲಾಟೆ ಮಾಡಿ ಅವರ ವ್ಯಾಪಾರವನ್ನು ಗೆಡಿಸಿ ಅವ್ರನ್ನ ಡಿಸ್ಟರ್ಬ್ ಮಾಡಿ ಅವರು ಇವ್ರ ಹೋರೇ ಸಾಕು ಎಷ್ಟೋ ಕೊಟ್ಬಿಡೋದ ಅಂತ ದೌರ್ಜನ್ಯದಲ್ಲಿ ಗಂಡರೆತ್ತಿನ ಮನುಷ್ಯ ಅವ್ರ ಜೊತೆಲಿ ಇದ್ದವ್ರನ್ನ ಕರ್ಕೊಂಡು ಬಂದು ದೌರ್ಜನ್ಯದಿಂದ ಬಳಕೆ ಮಾಡಿ ಈ ಒಂದು ಇದನ್ನ ಅಂಗಡಿಯನ್ನ ಆ ಜಾತ್ರೆಗೆ ಬಂದ ಅಂಗಡಿ ಅವ್ರಿಗೆಲ್ಲ ಟೋಟಲ್ ಆಗಿ ಡಿಸ್ಟಾಪ್ ಮಾಡಿ ಈ ಗ್ರಾಮ ಪಂಚಾಯತಿಗೆ ಇರುವ ಅಂಗಡಿಗಳು ಫುಟ್ಪಾತ್ ಅಂಗಡಿಗಳ ಏನು ಥರ ಕೊಟ್ಟಿದ್ದಾರೋ ಅದಕ್ಕಿಂತ ಮೂರ್ನಾಲ್ಕಷ್ಟು ತಗೊಂಡು ಮೂವತ್ತು ರೂಪಾಯಿ ಪಟ್ಟಿ ಇರೋದಕ್ಕೆ ಇನ್ನೂರು ಇನ್ನೂರು ರೂಪಾಯಿ ಆ ಇನ್ನೂರು ಇನ್ನೂರು ರೂಪಾಯಿ ಪಟ್ಟಿ ಬಿಲ್ ಸಹ ಬಂದ್ಬಿಟ್ಟು ನಾನು ವಸೂಲಿ ಮಾಡಿದ್ದೀವಿ ಏನು ಇದು ಬೌತ್ ಗೌರ್ಜನ್ಯ ಆಗಿದೆ ನಮ್ಮ ಜಾತ್ರೆ ಮರ್ಯಾದೆ ಹೋಗುತ್ತೆ ನಮ್ಮ ಊರು ಮರ್ಯಾದೆ ಹೋಗುತ್ತೆ ಇದಕ್ಕೆ ಮುಂಚೆ ಪಂಚಾಯತಿ ಇವರು ಪೊಲೀಸ್ ಅಧಿಕಾರಿಗಳು ಮುಂದಿನ ಇದೊಂದು ಕಡ್ಡಾಯವಾಗಿ ಕ್ರಮ ತಗೊಳ್ಳೇಬೇಕು ಆ ಒಂದು ಟೆಂಡರ್ ತಗೊಂಡಿರೋ ಅವ್ರಿಗೆ ರದ್ದು ಮಾಡಿ ಕ್ಯಾನ್ಸಲ್ ಮಾಡಬೇಕು ಅಂತ ನಾನು ಉದ್ದೇಶ ಮಾಡ್ತಾ ಇದ್ದೀನಿ ಇದು ಊರಿಗೆ ಅವ್ರು ತಗೊಂಡಿರೋ ಹೋಗೈತರೆ ನೂರಿಗೊಂದು ರೂಪಾಯಿ ತಗೊಂಡು ಹೋಗ್ಬಿಟ್ರಲ್ಲ ಇಡೀ ಬೆತ್ ಮಾಡೋ ಊರಿಗೆ ಜಾತ್ರೆ ಇಲ್ಲಿ ಹೋದರೆ ಜಾಸ್ತಿ ಅಪ್ಪ ಅಂದ್ಬಿಟ್ಟು ಬಡವರು ವ್ಯಾಪಾರಸ್ಥರು ಯಾಕಡೆ ಕಡೆಯಿಂದ ಅವರಿಗೆ ವ್ಯಾಪಾರಸ್ಥರಿಗೆ ತೊಂದರೆ ಆಗಿದೆ ಅವ್ರ ನೋವು ಭಾಳ ಜನಕ್ಕೆ ಬಂದು ನನ್ನ ಎಲ್ಲೋ ಇದ್ರೆ ಅದನ್ನು ಕರೆಸ್ಕೊಂಡು ಇದು ಮಾಡಿ ನಾನು ಕಡಿಮೆ ಮಾಡಿದೆ ನಾವು ಸರ್ವೆ ಮಾಡಿದಾಗ ಪೇಪರ್ ಅವರು ಸರ್ವೆ ಮಾಡಿದಾಗ ಇದೇ ಬಿಲ್ಲುಗಳು ಇದೇ ಇದೆ ನಾನು ಕೇಳಿದೆ ಏನೇ ಆಗಿರೋದು ನೀನು ಇರೋದು ಮೂವತ್ತು ರೂಪಾಯಿ ಗೇಟು ಇಪ್ಪತ್ತು ರೂಪಾಯಿ ಜಾಸ್ತಿ ತಗೋಬೇಕಾದ್ರೆ ಜಾತ್ರೆ ಅಂದರೆ ನೀನು ಯಾರು ಕೇಳಬೇಕಂದ್ರೆ ನನ್ನ ಮೇಲೆ ದೌರ್ಜನ್ಯದಿಂದ ಬಂದಿದ್ದಾರೆ ಸ್ವಾಮಿ ನನ್ನ ದೌರ್ಜನ್ಯಿಂದ ಬಳಸಿ ನಮಗೊಂದು ಮಾತಾಡ್ಕೊಂಡು ಹೋದರು ಇದಕ್ಕೆ ನೀನು ಪಂಚಾಯತಿ ವರೆ ನೋಡಬೇಕು ಇಲ್ಲ ಪೊಲೀಸ್ ಅಧಿಕಾರಿ ನೋಡಬೇಕು ಈ ಒಂದು ಕ್ರಮವನ್ನು ಡೈ ದಯವಿಟ್ಟು ಈ ಕ್ರಮವನ್ನು ತಗೊಳ್ಳೇಬೇಕು ಈ ದೌರ್ಜನ್ಯ ಮಾಡಿದ್ದಾರೆ ಅದಕ್ಕೆ ಇದು ಪಂಚಾಯತಿ ಟೆಂಡರಲ್ಲಿ ರದ್ದು ಮಾಡಬೇಕು ಅವ್ರು ಕ್ಯಾನ್ಸಲ್ ಮಾಡ್ಬೇಕು ಗಮನ ಕೊಟ್ಟಿದ್ದಾರೆ ಗಮನ ಕೊಟ್ಟಿದ್ದೀನಿ ಪಿಡೋಬಿ ಚೇರ್ಮನ್ ಹೇಳಿದೀನಿ ಒಂದ್ ಮಾತು ಏನಪ್ಪ ಬಿಲ್ ಇಲ್ದೇ ಹೊಡಿತಾ ಇದಾರೆ ಬಿಲ್ ಇಲ್ದೇ ಗಾಡಿ ವಸೂಲಿ ಮಾಡ್ತಾ ಇದಾರೆ ಬಿಲ್ ರಿಯಾತಿ ಬಿಲ್ ಮಾತಾಡ್ತಾ ಇದ್ದಾರೆ ಪಂಚಾಯತಿಯಲ್ಲಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇರೋದನ್ನ ಆ ಬಿಲ್ ಹೊಡೆಸೇ ಇಲ್ಲ ಅವರು ಅವ್ರಿಗೆ ಇಷ್ಟಕ್ಕೆ ಬಂದಾಗ ಬಿಲ್ ಹೊಡ್ಕೊಂಡು ಅವ್ರು ಇಷ್ಟಕ್ ಬಂದಾಗ ಅವ್ರ ರೈಟಿಂಗ್ ಅಲ್ಲಿ ಬರ್ಕೊಂಡು ತಗೋತಾ ದೌರ್ಜನ್ಯ ಅಂತ ಅಂತ ಮಾತಲ್ಲಿ ಹೇಳಿದ್ದೀನಿ ಅವರು ಏನು ತಲೆಗೆ ಹಾಕ್ಸ್ಕೊಂಡಿಲ್ಲ ಮುಂದಿನ ದಿನಗಳಲ್ಲಿ ಕ್ರಮ ತಕ್ಕೊಂಡು ಜಾತ್ರೆಯಲ್ಲಿ ಬಂದ್ಬಿಟ್ಟು ನೂರಾರು ಜನ ಬಂದ್ಬಿಟ್ಟು ಲಾಸ್ ಆಗಿ ಹೋಗಿರದೆ ವ್ಯಾಪಾರ ಇಲ್ಲ ಇಲ್ಲಾಂದ್ರೂ ಬಿಡ್ತಾ ಇಲ್ಲ ಆಯ್ತು ಅಂಗಡಿ ಎತ್ತು ಅಂತ ತಿರುಗವರು ಆಗಿ ಇಲ್ಲ ಇದು ಮಾಡ್ತಾರೆ ಅವ್ರೊಬ್ಬರೇ ಕಲೆಕ್ಷನ್ಗೆ ಹೋಗ್ತಾ ಇಲ್ಲ ನಾಲ್ಕು ಜನ ಗುಟ್ಟಿಗೆ ಹೋಗಿ ಭಯ ಭಯಪಡಿಸಿ ಆ ಭಯ ಪಡಿಸ್ಬಿಟ್ಟು ದೌರ್ಜನ್ಯದಿಂದ ವಸೂಲಿ ಮಾಡ್ತಾ ಇದ್ದಾರೆ ಇದು ಟೆಂಡರ್ ಎತ್ಕೊಂಡು ಶುಲ್ಕ ವಸೂಲ್ ಮಾಡ್ತಾ ಇರೋದಲ್ಲ ಇದು ರೌಡಿ ಜಾಮ ಮಾಡ್ತಾರಂತ ವಿಷಯಗಳು